ನಾವು ಯಾವ ಸ್ಥಾನದಲ್ಲಿ ಈಗ ವಿರಾಜಮಾನ ಆಗಿವಿ, ಈ ಒಂದು ಪವಿತ್ರ ಸ್ಥಾನದ ಹಿನ್ನೆಲೆ ಇತಿಹಾಸ ಸುಮಾರು ಎರಡು ಸಾವಿರದ ಮೂರುನೂರು ವರ್ಷಗಳ ಹಿಂದಿನ ಇತಿಹಾಸ. ಆಚಾರ್ಯ ಭದ್ರಬಾಹುಗಳು ತಮ್ಮ ಹನ್ನೆರಡು ಸಾವಿರ ಮುನಿಗಳ ಸಂಘ ಜೊತೆಗೆ ದಕ್ಷಿಣ ಭಾರತಕ್ಕೆ ವಿಹಾರ ಮಾಡಿದ ಒಂದು ಪ್ರಸಂಗ. ಭಗವಾನ್ ಮಹಾವೀರರು ಮೋಕ್ಷಕ್ಕೆ ಹೋದ ನಂತರ ಸುಮಾರು ಎರಡೂವರೆ ನೂರು ವರ್ಷಗಳ ನಂತರ ಜೈನ ಧರ್ಮದ ಅಂತಿಮ ಸುರ್ತು ಕೇವಲಿ ಆಚಾರ್ಯ ಭದ್ರಬಾಹು ಉಜ್ಜಯಿನಿ ಒಳಗಿದ್ದಾಗ ಚಂದ್ರಗುಪ್ತ ಮೌರ್ಯನಿಗೆ ಒಂದು ಹದಿನಾರು ಸ್ವಪ್ನಗಳು ಬಿದ್ದಿದ್ದ ನಮ್ಮ ಜೈನ ಸಿದ್ಧಾಂತಗಳಲ್ಲಿ ಉಲ್ಲೇಖ ಬರ್ತದೆ. ಹಂಗೆ ತೀರ್ಥಂಕರ ಮಾತೆಯರಿಗೆ ಹದಿನಾರು ಸ್ವಪ್ನ ಬೀಳ್ತಾವು. ಹಂಗೆ ಈ ಹುಂಡ ಅವಸರ್ಪಣಿ ಕಾಲದ ದೋಷದಿಂದ ಪ್ರಥಮ ಚಕ್ರವರ್ತಿ ಯಾರಿಂದ ನಮ್ಮ ದೇಶಕ್ಕೆ ಭಾರತ ಅಂತ ಹೆಸರು ಬಂದದ, ಆದಿನಾಥರ ಜ್ಯೇಷ್ಠ ಪುತ್ರ ಋಷಭದೇವರ ಪ್ರಥಮ ಪುತ್ರ ಭರತನಿಂದ ಭಾರತ. ಆ ಭರತ ಚಕ್ರವರ್ತಿಗೂ ಹದಿನಾರು ಸ್ವಪ್ನ ಬಿದ್ದಿದ್ರು. ಜೊತೆಗೆ ಜೈನ ಧರ್ಮದ ಅಂತಿಮ ಸಾಮ್ರಾಟ ಚಂದ್ರಗುಪ್ತ ಮೌರ್ಯಗೂ ಸಹ ಹದಿನಾರು ಸ್ವಪ್ನಗಳು ಬಿದ್ದದ್ದನ್ನು ನಾವು ಜೈನ ಸಿದ್ಧಾಂತ ಗ್ರಂಥಗಳಲ್ಲಿ ಅಧ್ಯಯನ ಮಾಡ್ತೀವಿ. ಆ ಹದಿನಾರು ಸ್ವಪ್ನಗಳ ಪೈಕಿ ಒಂದು ಸ್ವಪ್ನದಲ್ಲಿ ಸಮುದ್ರ ಎಲ್ಲ ಬತ್ತಿತ್ತು, ದಕ್ಷಿಣ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲಿ ನೀರು ನಿಂತಿದ್ದು. ಆ ಸ್ವಪ್ನದ ಅರ್ಥ ಚಂದ್ರಗುಪ್ತ ಮೌರ್ಯರಿಗೆ ಭದ್ರಬಾಹು ಹೇಳುವ ಸಂದರ್ಭದಲ್ಲಿ ದಕ್ಷಿಣ ಭಾರತದಾಗನ ಇನ್ನು ಪಂಚಮಕಾಲ ಕೊನೆಗೆ ಧರ್ಮ ಉಳಿತೈತಿ ಅಂತ ಒಂದು ಸಂದೇಶ ಕೊಟ್ಟರು. ಹನ್ನೆರಡು ಪನೆಗಳಿರ್ತಕ್ಕಂಥ ಒಂದು ಸರ್ಪವನ್ನು ನೋಡಿದ್ರ ಫಲ ಆ ಸುಮಾರು ಹನ್ನೆರಡು ವರ್ಷಗಳ ಕಾಲ ಅಖಂಡ ಅಕಾಲ ಬರಗಾಲ ಬೀಳ್ತೈತಿ ಉತ್ತರ ಭಾರತದಲ್ಲಿ ಅಂತಕ್ಕಂಥ ಒಂದು ವಾರ್ತಾ ಅವ್ರು ತಿಳ್ಕೊಂಡು ತಮ್ಮ ದಿವ್ಯಜ್ಞಾನದಿಂದ ಆ ಸ್ವಪ್ನದ ಫಲ ಹೇಳಿ ಅವರು ಸುಮಾರು ಇಪ್ಪತ್ತು ನಾಲ್ಕು ಸಾವಿರ ಮುನಿಗಳ ಸಂಘದ ನಾಯಕ ಆಚಾರ್ಯ ಪರಮೇಷ್ಠಿ ಇವರು ಭದ್ರಬಾಹುಗಳಾಗಿದ್ದರು. ಆ ಒಂದು ಸಂಘದ ಹನ್ನೆರಡು ಸಾವಿರ ಮುನಿಗಳು ಈ ಕಡೆ ಬಂದರು, ಅವ್ರ ಜೊತೆಗೆ ಹನ್ನೆರಡು ಸಾವಿರ ಉಳಿದ್ರು. ಉಳಿದವರ ಕಾಲಾಂತರದೊಳಗೆ ಶ್ವೇತಾಂಬರ ಆದರು. ಈ ಕಡೆ ಅವರು ವಿಹಾರ ಮಾಡ್ತಾ ಮಾಡ್ತಾ ಮಧ್ಯಪ್ರದೇಶ, ಮಹಾರಾಷ್ಟ್ರ, ಛತ್ತೀಸ್ಗಢ ಎಲ್ಲ ವಿಹಾರ ಮಾಡ್ತಾ ಕರ್ನಾಟಕ, ಈಗಿನ ಭದ್ರಗಿರಿ ಏನು ಹಳಿಂಗಳಿ ಬೆಟ್ಟದ ತೇರದಾಳ, ರಬಕವಿ ಬನಹಟ್ಟಿ, ಈ ಕಡೆ ಹನಗಂಡಿ, ಆಸಂಗಿ, ಮೊದಲಮಟ್ಟಿ ಈ ಏರಿಯಾದಾಗ ಇರ್ತಕ್ಕಂಥ ವಿಶಾಲವಾಗಿ ಹರಡಿರ್ತಕ್ಕಂಥ ಈ ಒಂದು ಗುಡ್ಡ ಪ್ರದೇಶದಲ್ಲಿ ಅವರು ಏಳ್ನೂರ ಎಪ್ಪತ್ತೆರಡು ಮುನಿಗಳ ಸಹಿತ ಇಲ್ಲಿ ಚಾತುರ್ಮಾಸ ಮಾಡಿದ್ರಂತ ಶಿಲಾಶಾಸನಗಳ ಉಲ್ಲೇಖದವರು. ಇಲ್ಲಿಂದನ ಅವರು ವಿಹಾರ ಮಾಡ್ತಾ ಶ್ರವಣ ಬೆಳಗೊಳದಲ್ಲಿ ಹೋಗಿ ಅಲ್ಲಿ ಸಮಾಧಿ ಸಲ್ಲೇಖನ ಪೂರ್ವಕ ಸಮಾಧಿ ಮಾಡ್ಕೊಂಡ್ರು. ಅವರ ಶಿಷ್ಯ ಚಂದ್ರಗುಪ್ತ ಮೌರ್ಯ ದಿಗಂಬರ ಜೈನೇಶ್ವರ ದೀಕ್ಷಾ ತಗೊಂಡ್ರು. ಅವ್ರಿಗೆ ಆವಾಗ ಪ್ರಭಾಚಂದ್ರ ಮುನಿ ಅಂತ ಹೆಸರು ನಾಮಕರಣ ಆಯ್ತು. ಅದು ಅದ್ರ ಬದಲು ಶಿಲಾಲೇಖ ಅದೆಲ್ಲ ಉಲ್ಲೇಖ ಇವತ್ತು ನಮ್ಮ ಶ್ರವಣ ಬೆಳಗೊಳದಲ್ಲಿ ಕಾಣ್ತೀವಿ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಬಂದು ಹೋದದಕ್ಕೆ ಅವ್ರು ಚಾತುರ್ಮಾಸ ಮಾಡಿದ್ದಕ್ಕೆ ಈ ಕ್ಷೇತ್ರಕ್ಕೆ ನಾವು ಭದ್ರಗಿರಿ ಆಚಾರ್ಯ ಭದ್ರಬಾಹುಗಳ ಒಂದು ತಪೋಭೂಮಿ, ಅವ್ರು ಚಾತುರ್ಮಾಸ ಇದ್ದಂಥ ಪವಿತ್ರ ಸ್ಥಾನ. ಈ ಒಂದು ಉದ್ದೇಶ ಇಟ್ಕೊಂಡು ಈ ಕ್ಷೇತ್ರಕ್ಕೆ ನಾವು ಭದ್ರಗಿರಿ ಅಂತ ನಾಮಕರಣ ಮಾಡಿದೇವ್ರಿ. ಒಂದು ಅವ್ರು ಆ ಟೈಮ್ದಾಗ ಇಲ್ಲಿ ಸಾಧನ ಮಾಡಿ ಹೋದದಕ್ಕೆ ಅವ್ರ ಮೊಮ್ಮಗ ಯಾರೇ ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರನ ಮಗ ಅಶೋಕ ಚಕ್ರವರ್ತಿ ಜಮಖಂಡಿವರೆಗೆ ರಾಜ್ಯ ವಿಸ್ತಾರ ಮಾಡಿದ್ದ ಅಂತ ನಾವು ಇತಿಹಾಸದಲ್ಲಿ ಓದ್ತೀವಿ. ಆ ಟೈಮ್ದಾಗ ಇವ್ರು ಏನ್ ತಪ್ಪ ಮಾಡಿದ್ರು, ಆ ಜಾಗದಾಗ ಬಲಕ್ಕೊಂದು ಕಲ್ಲು ಎಡಕ್ಕೊಂದು ಕಲ್ಲು, ಇಲ್ಲಿ ಮುಂದೆ ಮುನಿಗುಂಪ ಪ್ರದೇಶ ಅಂತ ನೋಡ್ರಿ, ಹಿಂದೊಂದು ಕಲ್ಲ ಮ್ಯಾಗೊಂದು ಪಡಿಗಲ್ಲ, ಸಿಮೆಂಟ ಏನಿಲ್ದ ಆಗಿನ ಕಾಲಕ್ಕ ಆ, ಶ್ರಾವಕರು ಆ, ನಾಲ್ಕು ಕಲ್ಲುಗಳನ್ನ ಉಪಯೋಗ ಮಾಡ್ಕೊಂಡ ಆ, ಮುನಿ ಗುಂಪಗಳನ್ನ ನಿರ್ಮಾಣ ಮಾಡಿದ್ರು. ಆ ಏಳ್ನೂರ ಎಪ್ಪತ್ತೆರಡು ಮುನಿ ಗುಂಪ ಪೈಕಿ ನಾವು ಎರಡ್ ಸಾವಿರ ಹನ್ನೆರಡರೊಳಗೆ ಇಲ್ಲಿ ಬಂದಾಗ ಆರ್ನೂರ ಮೂರು ಗುಂಪಾ ಪ್ರದೇಶಗಳನ್ನ ಸಂಶೋಧನೆ ಮಾಡಿಸಿದ್ವಿ. ಈಗಾಗಲೇ ಆ ಕೆಲವೊಂದು ಅವಶೇಷಗಳು ನಾಶ ಹೋಗ್ಯವು, ಕೆಲವೊಂದು ಇವತ್ತು ಜೀವಂತ ಅದಾವು ಅಂತ ಒಂದು ಇತಿಹಾಸ ಇರ್ತಕ್ಕಂಥ ಕ್ಷೇತ್ರ. ಮತ್ತು ಇಲ್ಲಿ ನಾವು ಗುಂಪಾ ಜೀರ್ಣೋದ್ಧಾರ ಮಾಡಾಗ ಆ, ಸುಮಾರು ಇವು ಇದುವರೆಗೆ ಹದಿನೇಳರಿಂದ ಹದಿನೆಂಟು ಆ, ಮೂರ್ತಿಗಳು ಇಲ್ಲಿ ನಮ್ಮ ಗುಡ್ಡದಲ್ಲಿ ದೊರೆತಾವೆ. ಉದಾಹರಣೆಗೆ ಆದಿನಾಥ ಮೂರ್ತಿ, ಭರತ್ ಮೂರ್ತಿ, ಬಾಹುಬಲಿ ಮೂರ್ತಿ, ಡೊಂಗರ್ವಾಲೆ ಬಾಬಾ, ಪಾರ್ಶ್ವನಾಥ್ ಮೂರ್ತಿ, ಪದ್ಮಪ್ರಭು ಮೂರ್ತಿ, ಆ, ರತ್ನ ಮೂರ್ತಿ, ಈ ಟೋಟಲ್ ಇದುವರೆಗೆ ಒಂದು ಹದಿನಾರರಿಂದ ಹದಿನೆಂಟು ಮೂರ್ತಿಗಳು ಇದೇ ಬ ಭದ್ರಗಿರಿ ಬೆಟ್ಟದಿಂದ ನಮ್ಮ ಧ್ಯಾನಕ್ಕ ಆರೂಢ ಆದಾಗ ಅವತ್ತರ ದರ್ಶನ ಆಗೋದ, ಆ ಇಂಥ ತಾರೀಕ ಇದ ಮೂರ್ತಿ ಪ್ರಕಾರನ ತೆಗೀದ, ಈ ಪ್ರಕಾರ ಆ ಮೂರ್ತಿಗಳು ತೆಗೆದು ಇಲ್ಲೇ ಪೂಜೆ ಮಾಡ್ತಾ ಇವತ್ತು ಮಂದಿರಗಳು ನಿರ್ಮಾಣ ಆಗಿ ಆ, ಸಹಸ್ರಾರು ಸಂಖ್ಯೆಯಲ್ಲಿ ಜನ ದರ್ಶನಕ್ಕೆ ಬರ್ತಾ ಇದ್ದಾರ. ಮತ್ತು ಇಲ್ಲಿ ಎಲ್ಲಕ್ಕಿಂತ ದೊಡ್ಡ ಕೆಲಸ ಅಂದ್ರೆ ಆ ಕಲ್ಲ ಮುಳ್ಳ ಕಂಟಿಯಿಂದ ಕೂಡಿರ್ತಕ್ಕಂಥ ಈ ಪ್ರದೇಶದೊಳಗ ಸುಮಾರು ಎಪ್ಪತ್ತೇಳು ಎರಡು ಸಾವಿರ ಸಸಿಗಳನ್ನ ನೆಟ್ಟು ಪಾಲನೆ ಪೋಷಣೆ ಮಾಡ್ತಕ್ಕಂಥ ಕಾರ್ಯ ಆಗಿದೆ. ಎಲ್ಲ ಭಕ್ತರು ಸೇರೆ ಮಾಡಿದ್ರು, ಇದನ್ನ ಆಳಚ್ಚಿ ಎಲ್ಲ ಮತ್ತು ಶಾಲಾ ಕಾಲೇಜುಗಳು ವಿದ್ಯಾರ್ಥಿಗಳು ಬಂದು, ಸೂಲಿಬೆಲೆಯವರು ಬಂದು, ಎಲ್ಲ ಹಿಂಗ ಬೇರೆ ಸಮಾಜದ ಎಲ್ಲ ಪ್ರತಿನಿಧಿಗಳು ಬಂದು, ಇಲ್ಲಿ ಲೋಕಲ್ ಎಮ್ ಎಲ್ ಎಗಳಿರ್ಬೋದು, ಎಂ ಪಿ ಇರ್ಬೋದು, ಅವ್ರು ಸ್ವತಃ ಬಂದು ಈ ಕ್ಷೇತ್ರದಲ್ಲಿ ಗಿಡ ನೆಟ್ಟ ನೀರು ಹಾಕಿ ವಯೋವೃದ್ಧಿರ್ತಕ್ಕಂಥ ಭಕ್ತರು ಯುವಕರು ಎಲ್ಲರೂ ಸೇರಿ ಸುಮಾರು ಎಪ್ಪತ್ತೆರಡು ಸಾವಿರ ಸಸಿಗಳ ನೆಟ್ಟು ಅವನ್ನ ಪಾಲನೆ ಪೋಷಣೆ ಮಾಡ್ತಕ್ಕಂಥ ಕಾರ್ಯ ಆಗಿದೆ. ಕೆಳಗೊಂದು ಇಲ್ಲಿ ಆಯುರ್ವೇದ ವನ ಮಾಡಿದ್ದಾರೆ. ಈಗಾಗಲೇ ಭದ್ರಗಿರಿ ವತಿಯಿಂದ ಆಯುರ್ವೇದ ಮಾಧ್ಯಮದಿಂದನೂ ಸಾಕಷ್ಟು ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು. ಕೆಳಗೊಂದು ಕೆರೆ ಐತಿ, ಅಲ್ಲಿ ಪಾವಪುರ ಜಲಮಂದಿರದ ಒಂದು ಪ್ರತಿಕೃತಿ ಮಾಡಿ ಆ ಊರಾಗಿನ ಹಿರಿಯರೆಲ್ಲ ಅದನ್ನು ಊರ್ ತಲೆ ಮ್ಯಾಗ ಕೆರೆ ಇರಬಾರ್ದು, ಮುಚ್ಚಬೇಕಂತಂದು ಏನು ನಿರ್ಣಯ ತಗೊಂಡಿದ್ರು. ನಮ್ಮಂತೆ ಬಂದು ಕೇಳಿದಾಗ ನಾವು ಧ್ಯಾನ ಮಾಡಿ, ಇಲ್ಲ ಊರು ನೈಋತ್ಯ ದಿಕ್ಕಿನ್ಯಾಗ ಊರ್ ತಲೆ ಮ್ಯಾಗ ಕೆರೆ ಇತ್ತಂದ್ರೆ ಅದು ಊರಿಗೇನೋ ಒಂದು ಸುಬಲ ಮತ್ತು ಮುಂದೆ ಊರ್ ತಳಗ ಈಶಾನ್ಯ ದಿಕ್ಕಿಗೆ ರೀ ಹಿಂಗ ಪೂರ್ವಾಭಿಮುಖವಾಗಿ ನಮ್ಮ ಕೃಷ್ಣಾ ನದಿ ಒಂದು ಹರಿ ಆಗತೈತ್ರಿ. ಇಡೀ ಊರಿಗೇನ ವಾಸ್ತು ಐತಿ, ಅದನ್ನ ಮುಚ್ಚಬೇಡ್ರಿ. ನಿಮ್ಮ ಮನುಷ್ಯನಾಗ ಒಂದು ವಿಕಲ್ಪ ಇತ್ತಂದ್ರೆ ಇಲ್ಲೊಂದು ಚರಣ ಪದಕ ಇಟ್ಟು ನಾವು ಜಲಮಂದಿರ ಮಾಡ್ರೆ ಲೋಕ ಕಲ್ಯಾಣ ಆಗ್ತೈತಿ ತಿಳ್ಕೊಂಡು ಜಲಮಂದಿರ ಮಾಡ್ತೀರಿ. ಅದ್ರ ಮೇಲೆ ಒಂದು ಮಹಾವೀರ್ ಭಗವಾನ್ ಮೂರ್ತಿ ಕುಣಿಸಿ ವಿಪುಲಾಚಲ್ ಪರ್ವತ ಮಾಡಿದ್ವಿ. ಅದ್ರ ನಂತರ ಆಚೆ ಕಡೆ ಗುಡದಾಗ ಚಂದ್ರಗಿರಿ ಪರ್ವತ ಮೇಲೆ ಹೆಂಗ ಶ್ರವಣ ಬೆಳಗೊಳದಾಗ ವಿಂಧ್ಯಗಿರಿ ಚಂದ್ರಗಿರಿ ಐತಿ, ಇಲ್ಲಿ ಭದ್ರಗಿರಿ ಚಂದ್ರಗಿರಿ. ಅಂದ್ರೆ ಚಂದ್ರಗುಪ್ತ ಮೌರ್ಯರ ಒಂದು ತಪೋಭೂಮಿ ಸಂದೇಶ ಇಟ್ಕೊಂಡು ಅವ್ರು ಇಲ್ಲಿ ಬಂದಿದ್ರಣಂತೆ ಚಂದ್ರಗಿರಿ ಅಂತ ಇರ್ತದೆ. ಅಲ್ಲಿ ನಮಗ ಆದಿನಾಥ ಭಗವಂತ ಮೂರ್ತಿ ಪ್ರಕಟ ಆತು. ಅಲ್ಲಿ ಇಪ್ಪತ್ನಾಲ್ಕು ಟೋಕುಗಳನ್ನ ಮಾಡಿ, ಜೈನ ಧರ್ಮದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರ ಅದಾರ, ಅವ್ರು ಇಪ್ಪತ್ನಾಲ್ಕು ಟೋಕುಗಳು ಅಂದ್ರೆ ಯಾರಿಗೆ ಭಾಳ ವಯಸ್ಸಲ್ಲಿ ಶಿಖರ್ಜಿ ಹೋಗಕ್ ಆಗೋದಿಲ್ಲ, ಇಲ್ಲೇ ಬದ್ರಿಗೆ ಬಂದು ಅವ್ರು ಶಿಖರ್ಜಿ ದರ್ಶನ ಆಗ್ಲಿ ಈ ಭಾವನೆ ಇಟ್ಕೊಂಡು ಅವುಗಳನ್ನು ಸಹ ಮಾಡಲಾಗಿದೆ.
ಒಳಗಾಗಿ
ಆ ಅದನ್ನಂತೂ ನಾವು ತೊಂದರೆ ಅನ್ನಂಗಿಲ್ಲ. ನಾವು ಕರ್ಮದಿಂದ ಆಗ್ತಕ್ಕಂಥವು ಯಾವುದೋ ಒಂದು ಒಳ್ಳೆ ಕೆಲಸ ಬೇಕಾದ್ರೆ ವಿಘ್ನಗಳು ಬರ್ತಾವ್ರಿ. ಅದು ರಾಮನ ಕಾಲದಾಗಿರ್ಬೋದು, ಆಜ್ಞಾತರ ಕಾಲದಿರ್ಬೋದು, ನಾವು ಇತಿಹಾಸಗಳನ್ನ ಓದ್ತೀವಿ ರೀ. ಆ ಒಳ್ಳೆ ಕೆಲ್ಸಕ್ಕೆ ಸಂಕಟಗಳ ತ್ರಾಸ ಇರುವರಿ. ಒಂದು ಕಲ್ಲು ಇದ್ದದ್ದು ಮೂರ್ತಿ ಆಗ್ಬೇಕಾದ್ರೆ ಅದು ಚೆನ್ನಿ ಏಟ್ ತಿಂದಾಗನ ಮೂರ್ತಿ ಆಗೋದ. ಹಂಗೆ ಅಜ್ಞಾನದಿಂದ ಜೋ ಕೆಲವು ಮಾಡ್ತಿರ್ತಾವ, ಅವ್ರಿಗೂ ನಾವು ವಿಕಲ್ಪ ಮಾಡ್ಲಾರ. ನಾವೇನ ಸಮಾಜ ಸೇವೆ ಇತಿಹಾಸವನ್ನು ನಮ್ಮ ಗುರುಗಳು ಕಾಯಂ ಹೇಳ್ತಿದ್ರು. ನಮ್ಮ ದೀಕ್ಷಾ ಕೊಟ್ಟಂತ ಧರ್ಮಭೂಷಣ್ ಗುರುಗಳು ಇತಿಹಾಸ ಮಾತ್ರ ಓದಾವಣಿ ಆಗ್ಬೇಡಪ್ಪ, ನಿಮ್ಮಿಂದ ಏನಾದ್ರು ಇತಿಹಾಸ ನಿರ್ಮಾಣ ಆಗ್ಬೇಕು ಅಂತ ಕಾರ್ಯ ಮಾಡಂತ ಹೇಳ್ತಿದ್ರಿ. ಹಂಗ ನಾವು ಕಷ್ಟ ನಮ್ಗೆ ಒಳ್ಳೇದಕ್ಕಾಗ್ಯದ, ಅದೇ ನಾವು ಯಾರೂ ಕೆಟ್ಟ ಮುದ್ದ ಮಾಡಿಲ್ಲ. ಅವ್ರ ಅಶುಭ ಕರ್ಮದಿಂದ ಒಂದು ಅಜ್ಞಾನತೆಯಿಂದ ಮಾಡಿರ್ಬೇಕು. ಆದ್ರೆ ಕೊನೆಗೆ ಸತ್ಯಕ್ಕೆ ಜಯ ಆಗ್ತದ ಅಂತ ಸಿದ್ಧಾಂತ ನಮ್ಮ ದೇಶದ ಬಿರುದ್ಧ ವಾಕ್ಯ, ಸತ್ಯಮೇವ ಜಯತೆ ಸತ್ಯಮೇವ ವಿಪದೆ. ಎಲ್ಲಿ ಸತ್ಯ ಇರ್ತೈತೆ ಎಲ್ಲ ಸಂಕಟ ಇರ್ತೈತ್ರಿ, ಖರೆ ಕೊನೆಗೆ ಸತ್ಯಕ್ಕೆ ಜಯ ಆಕತಿ. ಅದಕ್ಕೆ ಸಾಕ್ಷಿನೇ ಇವತ್ತು ಭದ್ರಗಿರಿ ಐತ್ರಿ.
ಏನೇನು ಕನಸುಗಳದಾವ ಅಂತ?
ಇನ್ನು ಮುಂದೆ ನಮ್ದು ಇತಿಹಾಸದಲ್ಲಿ ಏನು ಜೈನ ಧರ್ಮದ ಅಥವಾ ನಮ್ಮ ಆಯುರ್ವೇದ ವನದ ಭದ್ರಬಾಹು ಬದ್ದಲ ಏನು ಉಲ್ಲೇಖ ಅದಾವೋ ಅದನ್ನ ಬೆಳಕಿಗೆ ತರಬೇಕು. ಮತ್ತು ಪ್ರೈಮರಿ ಹಿಡ್ಕೊಂಡು ಡಿಗ್ರಿ ಕಾಲೇಜ್ ತನಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಧ್ಯಯನ ಕೇಂದ್ರವಾಗಿ ಇದು ಪರಿವರ್ತನೆ ಆಗ್ಬೇಕು. ಅಂದ್ರೆ ಇಲ್ಲಿ ಆಯುರ್ವೇದ ತವರಮಣಿ ಅಂತ ಗ್ರಂಥ ಉಲ್ಲೇಖ ಅದ ರೀ. ಮತ್ತು ನಮ್ಮಲ್ಲಿ ವಡ್ಡಾರಾಧನೆ ಅಂತ ಒಂದು ಶಿವಕೋಟಿ ಆಚಾರ್ಯ ಬರ್ದದ್ದೊಂದು ಗ್ರಂಥ ಅದ ರೀ. ಅದರಲ್ಲಿ ಹತ್ತೊಂಬತ್ತು ಕತೆಗಳು ಬರ್ತಾರ. ಅವು ಪ್ರೈಮರಿ ಹಿಡ್ಕೊಂಡು ಡಿಗ್ರಿ ತನಕ ಒಂದೊಂದು ಕತೆ ಬರ್ತಾವ್ರಿ. ಶ್ರೀಧನ ಭಟ್ಟಾರಕರು, ಚಾಣಕ್ಯ ಮುನಿಗಳು ಕತೆಗಳು ಬರ್ತಾರ. ಆ ಕತೆಗಳನ್ನ ಹೆಂಗ ಮಹಾರಾಷ್ಟ್ರದಲ್ಲಿ ಅದೃಶ್ಯ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಅವರು ಕಣೇರಿ ಮಠದಾಗ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸುವಂತ ಕೆಲಸ ಮಾಡ್ಯಾರು. ಹಂಗೆ ಭವಿಷ್ಯದಾಗ ಇಲ್ಲಿ ನಾವು ಆ ಹತ್ತೊಂಬತ್ತು ಕತೆಗಳನ್ನ ಮಾಡಿ ಇತಿಹಾಸ ದರ್ಶನವನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಸಹಿತ ಅದ್ರ ಅಧ್ಯಯನ ಆಗ್ಬೇಕು, ಆ ಭಾವನೆ ಇಟ್ಕೊಂಡ ಅದೊಂದು ಆಗ್ಬೇಕು. ಜೊತೆಗೆ ಇಲ್ಲಿ ಬಂದ ಆಚಾರ್ಯ ಭದ್ರವು ಶ್ರವಣ ಬೆಳಗೊಳಕ್ ಹೋಗ್ಯಾರ. ಅಲ್ಲಿ ಐವತ್ತೇಳು ಅಡಿ ಗೊಮಟೇಶ್ವರ ಬಾಹುಬಲಿ ಭಗವಾನ್ ಪ್ರತಿಮಾ ಅದ, ವಿಶ್ವವಿಖ್ಯಾತ ಪ್ರತಿಮಾ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಅದು ಮಸ್ತಕಾಭಿಷೇಕ ಆಗ್ತದೆ. ಹಂಗಿಲ್ಲಿ ಭದ್ರಗಿರಿಯಲ್ಲೂ ಸಹ ಒಂದು ಐವತ್ನಾಲ್ಕು ಅಡಿ ಅಡಿ ಆ ಗೊಮಟೇಶ್ವರ ಪ್ರತಿಮಾ ಸಂಗ ಮಾಡ್ಬೇಕಂತ ಒಂದು ಸಂಕಲ್ಪ ಅದ ರೀ. ಆ ಕಾರ್ಯ ಈಗಾಗಲೇ ಶುರು ಆಗ್ಯದ. ಮಧ್ಯಪ್ರದೇಶದಿಂದ ಆ ಕಲ್ಲು ಕಟ್ಟಾಗಿ ಅದನ್ನ ಆಕಾರ ಕೊಡ್ತಕ್ಕಂಥ ಕೆಲಸ ಶುರು ಅದ. ಮತ್ತು ಎಲ್ಲಕ್ಕಿಂತ ವಿಶೇಷ ಇದ ಭದ್ರಗಿರಿ ಬೆಟ್ಟದಲ್ಲಿ ಸುಮಾರು ಹದಿನೇಳು ಅಡಿ ಅಖಂಡ ನಮಗೆ ಕಲ್ಲು ದೊರ್ತದೆ ಇಲ್ಲೇ ಶಿಲಾರಿ. ಅದ ಶಿಲೆಯಲ್ಲಿ ಭರತನ ಮೂರ್ತಿಯನ್ನ ಪ್ರಥಮ ಚಕ್ರವರ್ತಿ ಯಾರಿಂದ ನಮ್ಮ ದೇಶಕ್ಕೆ ಭಾರತ ಅಂತ ಹೆಸರು ಬಂದದ ಅಂತ ಭರತ ಚಕ್ರವರ್ತಿಗಳು ಇಲ್ಲಿ ಭೂಗರ್ಭದವನ ಮೂರ್ತಿ ಸಿಕ್ಕದ ರೀ. ಅದನ್ನ ಆಧಾರವಾಗಿ ಇಟ್ಕೊಂಡ ಸುಮಾರು ಹದಿನೇಳು ಅಡಿ ಕಲ್ಲಿನಲ್ಲಿ ಹದಿಮೂರು ಅಡಿ ಎತ್ತರದ ಆ ಭರತ ಭಗವಾನ್ ಮೂರ್ತಿಯನ್ನ ಕೆತ್ತುವಂತ ಕಾರ್ಯ ಈಗಾಗಲೇ ತೊಂಬತ್ತು ಪರ್ಸೆಂಟೇಜ್ ಅದಾಗ್ಯದ ರೀ. ಇನ್ನೊಂದು ತಿಂಗಳು ಅದು ಲೋಕಾರ್ಪಣೆ ಆಗ್ಬೋದು. ಆ ರೀತಿ ಒಂದು ಸುಂದರ ಇದೇ ಒಂದು ಕಲ್ಲಿನಲ್ಲಿ ನಿರ್ಮಾಣ ಆಗ್ತಕ್ಕಂಥ ಕಾರ್ಯ ಆಗಿದೆ.